ಶ್ರೀ ವಿಷ್ಣು ವಿಶ್ವಾದಿಮೂಲ ಮಾಯಾಲೋಲ ದೇವ ಸರ್ವೇಶ ಪರಬೊಮ್ಮನೆಂದು ಜನಂ ಆವುದನು ಕಾಣದೊಡ ಮಳ್ತಿಯಿಂ ನಂಬಿಹುದೋ ಆ ವಿಚಿತ್ರಕ್ಕೆ ನಮಿಸೋ ಮಂಕುತಿಮ್ಮ. ಜೀವ ಜಡರೂಪ ಪ್ರಪಂಚವನದಾವುದೋ ಆವರಿಸಿಕೊಂಡು ಮೊಳನೆರೆದು ಮಿಹುದಂತೆ ಭಾವ ಕೊಳಪಡದಂತೆ ಅಳತೆಗಳವಡದಂತೆ ಆ ವಿಶೇಷಕ್ಕೆ ಮಣಿಯೋ ಮಂಕುತಿಮ್ಮ. ಇಹುದೋ ಇಲ್ಲವೋ ತಿಳಿಯಗೊಡದೊಂದು ವಸ್ತು ನಿಜ ಮಹಿಮೆಯಿಂ ಜಗವಾಗಿ ಜೀವವೇಷದಲ್ಲಿ ವಿಹರಿಪುದದೊಳ್ಳಿತೆಂಬುದು ನಿಸದವಾದೊಡ ಗಹನ ತತ್ವಕ್ಕೆ ಶರಣೋ ಮಂಕುತಿಮ್ಮ ಮಂಕುತಿಮ್ಮ. DVGಯವರು Mankuthimmana Kagga ದಲ್ಲಿ ಜೀವನದ ಕೆಲವು ರಹಸ್ಯಗಳನ್ನು ತುಂಬಿಸಿಟ್ಟಿದ್ದಾರೆ. ಮಾನವನ ಜೀವನ, ಅವನು ಯಾವ ಊರಿನವನು, ಅವನ ದೇಶ ಯಾವುದು, ಅವನ ಜಾತಿ ಯಾವುದು, ಇದು ಯಾವುದೂ ಮುಖ್ಯವಲ್ಲ. ಏರು ತಗ್ಗು, ಸುಖ ದುಃಖ, ಸಂಸಾರಗಳ ಜೀವನ ಮಾನವ ಜೀವನ. ಅಂಥದ್ರಲ್ಲಿ ಸಾಮಾನ್ಯವಾಗಿ ಪ್ರತಿಯೊಬ್ಬರೂ ಕೂಡ ಜೀವನದಲ್ಲಿ ಸೌಖ್ಯ ಇಲ್ಲ, ಸುಖ ಇಲ್ಲ, ಶಾಂತಿ ಇಲ್ಲ, ಯಾತಕ್ಕಾದರೂ ಬದುಕಿದ್ದೇವೋ ಅನ್ನುವ ರೀತಿ ಗೋಳಾಡುವುದುಂಟು. ಆದರೆ Mankuthimmana Kagga ಬಹಳ ಸುಂದರವಾದ ರೀತಿಯಲ್ಲಿ ಆಹಾ, ಗೋಳಾಡಬೇಡ, ಅಳಬಾರದು. ಸಾರ ಸುಖರಸನಿಧಿ ಪರಬ್ರಹ್ಮ ನಿರುತಿರಲು ಸ್ವಾರಸ್ಯಹೀನವೆನ್ನುವರೆ ಜೀವಿತವಾ. ಪೌರುಷ ಪ್ರೇಮ ಸೌಂದರ್ಯಗಳು ಮಂತೆಯೇ ಸ್ವಾರಸ್ಯವೋ ರಹಸ್ಯ ಮಂಕುತಿಮ್ಮ ಮಂಕುತಿಮ್ಮ.
ನಮ್ಮದ ಜೀವನದ ಅನುಭವಗಳೇನಿದೆ, ಪ್ರತಿಯೊಬ್ಬರ ಜೀವನದ ಅನುಭವ ಬಾಳು ಬರೇ ಗೋಳು. DVGಯವರು ಅಪ್ಪ ಅಳಬೇಡ, ಸಾರ ಸುಖರಸನಿಧಿ ಪರಬ್ರಹ್ಮ ನಿರುತಿರಲು ಸ್ವಾರಸ್ಯಹೀನವೆನ್ನುವರೆ ಜೀವಿತವ. ಜೀವನ ಅನ್ನುವಂಥದ್ದು ಗೋಳು ಅಂತಳಬೇಡ. ನೋಡು, ಹೃದಯದಲ್ಲಿರುವಂಥವನು ಸಾರ ಸುಖ ರಸನಿಧಿ ಪರಬ್ರಹ್ಮ. ಸತ್ಯಂ ಜ್ಞಾನಂ ಅನಂತಂ ಬ್ರಹ್ಮ. ಯಾವ ಪರಮಾತ್ಮನ್ನುವಂಥವನು ಆನಂದ ರಸನೋ, ಶಾಂತಿಯ ಧಾಮವೋ, ಅವನೇ ಹೃದಯದಲ್ಲಿ ಇರುತ್ತಿರಲು ಸ್ವಾರಸ್ಯಹೀನವೆನ್ನುವರೆ ಜೀವಿತವ. ಯಾಕಪ್ಪ ಅಳತೀಯ? ಪೌರುಷ ಪ್ರೇಮ ಸೌಂದರ್ಯಗಳು ಅಂತೆಯೇ ಸ್ವಾರಸ್ಯವೋ ರಹಸ್ಯ. ಇದೇ ಜೀವನದ ರಹಸ್ಯ. ಮೇಲಿಂದ ಬೆಳಗ್ಗೆ ನಮ್ಮ ಮನಸ್ಸು ಎದ್ದ ಮೇಲೆ ಆ ಮನಸ್ಸಿನ ಸ್ಪಂದನ, ಆ ಮನಸ್ಸನ್ನುವಂಥದ್ದು ಕುಣಿಯುವಾಗ ಅಪ್ಪ ಅಳು, ದುಃಖ, ಅಶಾಂತಿ, ಇದೇ ಸಂಸಾರ, ಇದೇ ಜೀವನ ಅನ್ನುವ ರೀತಿಯಲ್ಲಿ ನಾವು ತಿಳ್ಕೊಳ್ತೇವೆ. ಅಲ್ಲ, ಆ ಮನಸ್ಸು ಬುದ್ಧಿಯ ಆಳದಲ್ಲಿ ಸಾರಸುಖರಸನಿಧಿ ಪರಬ್ರಹ್ಮ ನಿರುತಿರಲು, ಎಲ್ಲರ ಹೃದಯದ ಆಳದಲ್ಲಿರುವಂತಹ ಜ್ಯೋತಿ ಆನಂದರಸ, ಪರಮಾತ್ಮತತ್ವ, ಶಾಂತಿಯ ಧಾಮ. ಹಾಗಿರುವಾಗ ಅದ್ಯಾಕೆ ನಾವು ಅಳೋದು? ಜೀವನವನ್ನು ಗೋಳು ಅನ್ನುವ ರೀತಿಯಲ್ಲಿ ನಾವು ಹಾಳು ಮಾಡಿಕೊಂಡು, ನಾವು ಹತ್ಕೊಂಡು, ಬೇರೆಯವರನ್ನು ಅಳಿಸಿಕೊಂಡು, ಇದು ಬಾಳುವಂಥ ರೀತಿ ಯಾಕೆ ಸ್ವಾಮಿ ಈ ರೀತಿ? ಅದಕ್ಕೊಂದು ಉತ್ತರವನ್ನು ಕೊಡ್ತಾರೆ. ಸ್ವಾಭಾವಿಕವ ಮರೆತು ನಭಕೇಣಿ ಹೂಡುವುದುಂ, ಆಭಾಸವನು ಸತ್ಯವೆಂದು ಬೆಮಿಸುವುದುಂ, ಸೌಭಾಗ್ಯಗಳ ನರಸಿ ದೌರ್ಭಾಗ್ಯಕ್ಕೆ ಈಡಹುದುಂ, ಅಭಿಶಾಪ ನರಕುಲಕ್ಕೆ ಮಂಕುತಿಮ್ಮ. ಮಂಕುತಿಮ್ಮ. ಸ್ವಾಭಾವಿಕವ ಮರೆತು ನಭಕ್ಕೆ ಏಣಿ ಹೂಡುವುದುಂ, ಆಭಾಸವನ್ನು ಸತ್ಯವೆಂದು ಬಿಂಬಿಸುವುದು ಅಭಿಶಾಪ ನರಕುಲಕ್ಕೆ. ವೇದಾಂತದಲ್ಲಿದ್ದಕ್ಕೆ ಅಧ್ಯಾಸ ಅಂತಂತೇವೆ. ಅಧ್ಯಾಸ ಅಂದ್ರೇನು? ಸ್ವಾಭಾವಿಕವಾಗಿ ಸಹಜವಾಗಿ ಇರುವಂಥದ್ದು ಪರಮಾತ್ಮ ತತ್ವ. ಹೃದಯವನ್ನು ಬೆಳಗುತ್ತಾ ಇರುವ ಪರಮಾತ್ಮ ತತ್ವ ಆನಂದ ಸ್ವರೂಪ. ನನ್ನ ನಿಮ್ಮ ಪ್ರತಿಯೊಬ್ಬರ ಹೃದಯ ಗುಹೆಯಲ್ಲಿ ರಸೋ ವೈ ಸಹ ರಸಗ್ಹ್ಯೇವಾಯಂ ಲಬ್ಧ್ವಾ ಆನಂದೀ ಭವತಿ.
ಆನಂದರಸರೂಪ ಪರಮಾತ್ಮ ಹೃದಯದ ರಸದಲ್ಲಿದ್ದು, ಹೃದಯ ಗುಹೆಯಲ್ಲಿದ್ದು ನಾವು ಬದುಕುತ್ತಾ ಇರುವಂತಹ ರೀತಿ ಗೋಳು. ಯಾಕೆ ಸ್ವಾಮಿ ಈ ರೀತಿ? ಸ್ವಾಭಾವಿಕವ ಮರೆತು ಅಲ್ಲಿರುವಂಥದ್ದು ಆನಂದ ಸ್ವರೂಪ. ನಭಕೇಣಿ ಹೂಡುವುದು, ಆಕಾಶಕ್ಕೆ ಏಣಿ ಹೂಡುವುದು. ಎಲ್ಲಿ ನಿಂತಿದ್ದೇವೆ ನಾವು? ನಮ್ಮ ಹೃದಯ ಸ್ಥಾನದಲ್ಲಿ ಆನಂದ ರಸ ಪರಮಾತ್ಮ ನಿಧಾನೆ. ಆ ಜ್ಞಾನ ನಮಗಿಲ್ಲ. ನನ್ನ ಮನಸ್ಸನ್ನುವಂಥದ್ದು ತಿಳ್ಕೊಳ್ಳೋದು ಆಕಾಶಕ್ಕೆ ಏಣಿ ಇಟ್ಟ ಹಾಗೆ. ಜೀವನದಲ್ಲಿ ಒಂದು ದಿವಸ, ಯಾವತ್ತೋ ಒಂದು ದಿವಸ ಸುಖ ಶಾಂತಿ ಬರ್ತದೆ. ಈ ಊರಲ್ಲೆಲ್ಲ ಇನ್ನೊಂದು ಊರಲ್ಲಿ, ಇವತ್ತಲ್ಲ ನಾಳೆ, ಯಾವತ್ತೋ ಒಂದು ದಿವಸ ಶಾಂತಿಯನ್ನು ಗಳಿಸ್ತೇನೆ ಅಲ್ಲ. ಆಭಾಸವನ್ನು ಸತ್ಯವೆಂದು ಬೆಮಿಸುವುದು. ಆಭಾಸ ಅಂದ್ರೇನು? ಯಾವುದು ಸತ್ಯವಲ್ಲವೋ ಅದು. ವೇದಾಂತದಲ್ಲಿ ಇದಕ್ಕೆ ನಾವು ಹೇಳೋದು ಹಗ್ಗ ಹಾವು. ಇರುವ ಒಂದು ವಸ್ತು ಹಗ್ಗ, ಅದು ಅಧಿಷ್ಠಾನ. ಅದು ಇದ್ದದ್ದಿದ್ದ ಹಾಗೆ ನಮಗೆ ಕಾಣದೆ ಆಭಾಸ ಅಲ್ಲಿ ನಮಗೆ ಹಾವು ಕಾಣುತ್ತದೆ. ಅದನ್ನು ಸತ್ಯ ಅಂತ ತಿಳಿದು ಬೆಚ್ಚಿ ಬಿದ್ದು ಕಿರಿಚಿ ಗೋಳಾಟ ಇದು ನಾವು ಬದುಕುವ ರೀತಿ. ಆಭಾಸವನ್ನು ಸತ್ಯವೆಂದು ಬೆಮಿಸುವುದು, ಸೌಭಾಗ್ಯಗಳ ನರಸಿ ದೌರ್ಭಾಗ್ಯಕ್ಕೆ ಈಡಹುದು. ಇವಾಗ ಹೇಳಿ, ನಿಜವಾದ ಸೌಭಾಗ್ಯ ಸಾರಸುಖ ರಸನಿಧಿ ಪರಬ್ರಹ್ಮ ನಿರುತಿರಲು ಸಾರಸ್ಯ ಹೀನವೆನ್ನುವರೆ ಜೀವಿತವ ಅಲ್ಲ. ಸೌಭಾಗ್ಯ ಅನ್ನುವಂಥದ್ದು ಹೃದಯದಲ್ಲಿ ಪರಮಾತ್ಮನ ಆನಂದ ಇಲ್ಲೇ ಇದೆ ನಮ್ಮ ಮನಸ್ಸು ಬುದ್ಧಿಯ ಆಳದಲ್ಲಿ. ಅದನ್ನು ಬಿಟ್ಬಿಟ್ಟು ನನ್ನ ಮನಸ್ಸನ್ನುವಂಥದ್ದು ಹುಡುಕುವಂಥದ್ದು ಸುಖ ಎಲ್ಲಿ ಹೇಳಿ? ಹೊರಗಿನ ವಿಷಯಗಳಲ್ಲಿ. ಇದಕ್ಕೇನು ಹೇಳೋದು ಹೇಳಿ? ಅಭಿಶಾಪ ನರಕುಲಕ್ಕೆ. ಇವತ್ತಿನ ಕಥೆಯಲ್ಲ ಇದು, ಪರಮಾತ್ಮ ಗೀತೆಯಲ್ಲಿ ಹೇಳಿದ್ದುಂಟು. ಹಿಂದಿನ ಎಲ್ಲ ಯುಗಗಳಲ್ಲಿ ಆಗಿ ಹೋದಂಥ ಜನ, ಈಗ ನಮ್ಮ ಯುಗದಲ್ಲಿ ಇರುವಂಥ ಜನ, ಇನ್ನು ಮುಂದೆ ಹುಟ್ಟುವಂತಹ ಜನ ಎಲ್ಲರೂ ಮಾಡುವ ತಪ್ಪಿದು. ಏನು ತಪ್ಪಿದು? ಹೃದಯದಲ್ಲಿರುವಂತಹ ಆನಂದ ಸೌಭಾಗ್ಯ ರಸವನ್ನು ಮರೆತು ದೌರ್ಭಾಗ್ಯಕ್ಕೆ ಈಡಹುದು, ಹೊರಗಿನ ವಿಷಯಗಳಲ್ಲಿ ಸುಖ ಇದೆನ್ನುವ ರೀತಿಯಲ್ಲಿ ಮನಸ್ಸನ್ನು ಇಂದ್ರಿಯಗಳ ಮೂಲಕ ಹೊರಗಟ್ಟಿಬಿಟ್ಟು ಬಾಹ್ಯ ಸುಖಗಳಲ್ಲಿ ಅಲ್ಲಿ ನಮ್ಮ ರಮಿಸುವಿಕೆ, ಅಲ್ಲಿ ಶಾಂತಿ ಸುಖ ಅನ್ನುವಂಥದ್ದು ಇಷ್ಟ ತನಕ ಯಾರಿಗೂ ಸಿಗಲಿಲ್ಲ, ಇನ್ನು ಸಿಗುವಂಥದ್ದು ಇಲ್ಲ. ಆ ಮನಸ್ಸು ಬುದ್ಧಿ ಅಂತರ್ಮುಖವಾಗುವ ತನಕ ಶಾಂತಿ ಸುಖ ನೆಮ್ಮದಿ ಇಲ್ಲ. ಇದೇನಿದು? ಅಭಿಶಾಪ ನರಕುಲಕ್ಕೆ. ಸ್ವಾಮಿ, ವೇದಾಹಂ ಸಮತೀತಾನಿ ವರ್ತಮಾನಾನಿ ಚಾರ್ಜುನ ಭವಿಷ್ಯಾಣಿ ಚ ಭೂತಾನಿ ಅಪ್ಪ ಅರ್ಜುನ, ಈಗಿನ ಕಾಲದ ಜನರಲ್ಲ, ಹಿಂದೆ ಆಗಿ ಹೋದ ಜನರು ಮಾಡಿದ್ದು ಇದೇ ತಪ್ಪನ್ನು, ಇವಾಗ ನಾವು ಮಾಡ್ತಾ ಇರುವುದು ಇದೇ ತಪ್ಪನ್ನು, ಇನ್ನು ಭವಿಷ್ಯದಲ್ಲಿ ಹುಟ್ಟುವ ಜನರು ಅಭಿಶಾಪ ನರಕುಲಕ್ಕೆ ಮಾಡ್ತಾ ಇರುವುದು ಇದೇ ತಪ್ಪನ್ನು. ಹೃದಯ ಸ್ಥಾನದಲ್ಲಿ ಸಾರಸುಖ ರಸನಿಧಿ ಪರಬ್ರಹ್ಮ ನಿರುತಿರಲು ಸ್ವಾರಸ್ಯಹೀನವೆನ್ನುವರೆ ಜೀವಿತವ. ಹೇಳಿ, ಆ ಅಂತಃಕರಣನ್ನುವ ಮನಸ್ಸು ಬುದ್ಧಿಯನ್ನು ಒಳಗೆ ಪ್ರಶಾಂತತೆಯಿಂದ ನೆಮ್ಮದಿಯಿಂದ ನಗು ನಗುವ ಹಾಗೆ ಇಟ್ಟುಕೊಳ್ಳುವ ರಹಸ್ಯ ಇವಾಗ DVGಯವರು ಅದನ್ನು ಹೇಳಬೇಕನ್ನುವ ರೀತಿಯಲ್ಲಿ ಹೊರಟಿದ್ದಾರೆ. ನಾವು ಮಾನವರು ಅಭಿಶಾಪ ನರಕುಲಕ್ಕೆ ನಾವು ಎಲ್ಲಿ ತಪ್ಪಿದ್ದೇವೆ ಅದನ್ನು ಮೊದಲು ತೋರಿಸಿಕೊಡ್ತಾರೆ ನೋಡಿ. ಏನೇನು ಹಾರಾಟ ಸುಖಕ್ಕೆಂದು ಲೋಕದಲ್ಲಿ, ತಾನಾಗಿ ಗಾಳಿ ಒಲ್ ಬಂದ ಸುಖವೇ ಸುಖ, ನೀನೆ ಕೈ ಬೀಸಿಕೊಳೆ ನೋವು ಬೆವರುಗಳೇ ಫಲ, ಮಾಣು ಮನ ದುಬ್ಬಸವ ಮಂಕುತಿಮ್ಮ. ಏನೇನು ಹಾರಾಟ ಸುಖಕ್ಕೆಂದು ಲೋಕದಲ್ಲಿ. ಅಬ್ಬಬ್ಬಾ, ಬೆಳಗಿಂದ ಸಂಜೆಯ ತನಕ ನಮ್ಮ ಓಡಾಟ ಏನು ಹೇಳಿ? ಸುಖಕ್ಕಾಗಿ, ಶಾಂತಿಗಾಗಿ, ನೆಮ್ಮದಿಯಾಗಿ. ನಾಳಿನ ನಮ್ಮ ಬದುಕು ನಂದನವನವಾಗಬೇಕು, ಕಷ್ಟಗಳು ಬರಬಾರದು, ನಷ್ಟ ಆಗಬಾರದು, ಸಂತೋಷದಿಂದ ನಾವಿರಬೇಕು. ಏನೇನು ಹಾರಾಟ ಎಲ್ಲಿ ಅದು ಎಲ್ಲಿಂದಲೋ ಬರುತ್ತೆ, ಯಾವತ್ತೋ ಬರುತ್ತೆ. ಒಂದು ದಿವಸ ಸುಖ ಗಳಿಸ್ತೇನೆ, ಸುಳ್ಳು. ಆಲೋಚನೆ ಮಾಡಿ. ಇಲ್ಲಿ ಚೆನ್ನಲ್ಲಿ ಚೆನ್ನೆಲ್ಲೋ ಚೆನ್ನೆನು ತೆಣಿಸಿ, ಹುಲ್ಲು ಬಯಲೊಂದೊಡೆಯಿ ನಿನ್ನೊಂದಕ್ಕೆ ನೆಗೆದು, ಮೆಲ್ಲದೆಯ ಧಾವಿಸುತ್ತ ದಣಿವ ಕರುವನು ಪೋಲ್ತೊಡೆ, ಎಲ್ಲಿಯೋ ಸುಖ ನಿನಗೆ ಮಂಕುತಿಮ್ಮ. ಎಂಥ ದೃಷ್ಟಾಂತ ನೋಡಿ. ಇಲ್ಲಿ ಚೆನ್ನಲ್ಲಿ ಚೆನ್ನೆಲ್ಲೋ ಚೆನ್ನೆನು ತೆಣಿಸಿ, ಹುಲ್ಲು ಬಯಲೊಂದೊಡೆಯಿ ನಿನ್ನೊಂದಕ್ಕೆ ನೆಗೆದು. ಹುಲ್ಲು ಬಯಲಲ್ಲಿ ಕರು ಹುಲ್ಲು ಮೇಯಬೇಕು ಅನ್ನುವ ರೀತಿಯಲ್ಲಿ ಬರುತ್ತಂತೆ. ಆದರೆ ಕರು ತಾನೇ, ಅನುಭವ ಇಲ್ಲ. ಆ ಹುಲ್ಲು ಬಯಲಲ್ಲದು ಬಂದು ನಿಂತಾಗ ಅದಕ್ಕೆ ದೂರದಲ್ಲಿ ಬೆಳೆದು ನಿಂತಿರುವ ಹುಲ್ಲು ಚಂದ ಕಾಣುವುದಂತೆ. ಆವಾಗ ಅದಕ್ಕೆ ಮನಸ್ಸಲ್ಲಿ ಅನ್ನಿಸುವುದಂತೆ, ಅದ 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 ಅಲ್ಲಿ ಹುಲ್ಲು ಚೆನ್ನಾಗಿದೆ, ಅಲ್ಲಿ ಹೋಗ್ತೇನೆ ನಾನು. ಸರಿ, ಹುಲ್ಲು ಬಯಲೊಂದೆಡೆಯಿನ ಇನ್ನೊಂದಕ್ಕೆ ನೆಗೆದು ಈ ಕೊನೆಯಿಂದ ಆ ಕೊನೆಗೆ ನೆಗೆಯಿತು. ಈಗ ಅಲ್ಲಿ ಹೋಗಿ ನಿಂತಾಗ ಇಲ್ಲಿ ಹುಲ್ಲು ಚೆನ್ನಾಗಿ ಕಾಣುತ್ತಂತೆ. ಇವಾಗ ಹೇಳಿ, ಮೆಲ್ಲದೆಯ ಧಾವಿಸುತ್ತ ದಣಿವ ಕರುವನು ಪೋಲ್ತೊಡೆ, ಎಲ್ಲಿಯೋ ಸುಖ ನಿನಗೆ. ಈಗ ಇಲ್ಲಿ ನಿಂತಾಗ ಆ ಮೂಲೆಯಲ್ಲಿ ಒಳ್ಳೆ ಹಸಿರು ಹುಲ್ಲು ಬೆಳೆದಿದೆ, ಅಲ್ಲಿ ಓಡ್ತು.
ಅಲ್ಲಿ ಹೋಗಿ ನಿಂತಾಗ ಅಯ್ಯಯ್ಯೋ, ಆ ಮೂಲೆಯಲ್ಲಿ ಕಾಣುತ್ತಲ್ಲ ಹುಲ್ಲು, ಅದು ಚೆನ್ನಾಗಿ ಬೆಳೆದಿದೆಯಲ್ಲ, ಹುಲಸಾಗಿ ಬೆಳೆದಿದೆ ಹುಲ್ಲು, ಈ ಮೂಲೆದ್ದು ಚೆನ್ನಾಗಿ ಕಾಣೋದಂತೆ. ಇವಾಗ ಒಂದು ಕಡೆ ಆದರೂ ನಿಂತು ಅದು ಹುಲ್ಲನ್ನು ಮೆಲ್ಲಿತೋ ಇಲ್ಲ, ಇಲ್ಲಿಂದ ಅಲ್ಲಿ, ಅಲ್ಲಿಂದ ಇಲ್ಲಿ ಮೆಲ್ಲದೆಯ ಧಾವಿಸುತ್ತ ದಣಿವ ಕರುವನು ಪೋಲ್ತೊಡೆ. ಅಷ್ಟೊತ್ತಿಗೆ ಸುಸ್ತಾಯ್ತು. ಏನು ಮಾಡಿದ್ದು ಬೆಳಗಿಂದ ಮಧ್ಯಾಹ್ನ ತನಕ? ಈ ಮೂಲೆಯಿಂದ ಆ ಮೂಲೆಗೆ, ಆ ಮೂಲೆಯಿಂದ ಈ ಮೂಲೆಗೆ. ಸ್ವಾಮಿ, ಹುಲ್ಲಂತೂ ಮೆಲ್ಲಲಿಲ್ಲ, ಹುಲ್ಲನ್ನು ಮೇಲಿಲ್ಲ, ಸುಸ್ತಾಯಿತು. ಅಷ್ಟೊತ್ತಿಗೆ ಕರುವಿಗೆ ಸುಸ್ತಾಯಿತು, ಮಲಗಿತು. ಇವಾಗ ನಾವು ಮಾಡ್ತಾ ಇರೋದೇನು ಆಲೋಚನೆ ಮಾಡಿ. ಎಲ್ಲಿಯೋ ಸುಖ ನಿನಗೆ ಸ್ವಾಮಿ, ಈ ಊರಲ್ಲಿ ಶಾಂತಿ ಇಲ್ಲ, ನಾನು ಇನ್ನೊಂದು ಊರಿಗೆ ಹೋಗ್ತೇನೆ, ಸರಿ. ಈ ಹೆಂಡತಿ ಪ್ರಯೋಜನ ಇಲ್ಲ ಸ್ವಾಮಿ, ಇನ್ನೊಂದು ಮದುವೆ ಆಗ್ತೇನೆ, ಇನ್ನೂ ಒಳ್ಳೆ, ಮತ್ತೊಂದು ಗಂಡ, ಮತ್ತೊಂದು ಒಳ್ಳೆ. ಸ್ವಾಮಿ, ಹೊರ ಪ್ರಪಂಚದಲ್ಲಿ ನಾವು ಇಲ್ಲಿ ಚೆನ್ನು, ಇಲ್ಲಿ ಚೆನ್ನು, ಇಲ್ಲಿ ಚೆನ್ನಲ್ಲೋ ರೀತಿಯಲ್ಲಿ ಇಡೀ ಜೀವನ ನಾವು ಒಂದು ಕಡೆಯಿಂದ ಒಂದು ಕಡೆ, ಒಂದು ಕಡೆಯಿಂದ ಒಂದು ಕಡೆಗೆ ಆ ಮನಸ್ಸು ಬುದ್ಧಿಯನ್ನು ಒಳಗೆ ತಿರುಗಿಸಿಕೊಳ್ಳುವಂತಹ ಏನೊಂದು ಸಾಧನೆ ಇದೆ. ಜೀವನವದೊಂದು ಪರಮೈಶ್ವರ್ಯ ಬೊಮ್ಮನದು ಸೇವೆಯದನೂರ್ಜಿತಂಗೊಳಿಸುವೆಲ್ಲೆಸೆಕ ಇವರಾರ್ ಕೊಳುವರಾರ್ ಎಲ್ಲರೊಂದಾಗಿರಲು ನೈವೇದ್ಯ ಭಾಗಿನಿ ಮಂಕುತಿಮ್ಮ. ಮಾನವ, ಜೀವನ ಅನ್ನುವಂಥದ್ದು ಪರಮೇಶ್ವರ ನಿನಗೆ ಕೊಟ್ಟಿರುವ ಪರಮೈಶ್ವರ್ಯ. ಹೊರ ಜಗತ್ತು ಎಷ್ಟು ಚಂದ ಇದೆ, ಎಷ್ಟು ಆನಂದವಾಗಿದೆ. ಸೂರ್ಯ ಉದಯಿಸುವ ರೀತಿ ನೋಡು, ಚಂದ್ರ ಮುಳುಗುವ ರೀತಿ ನೋಡು. ಆ ಚಂದ್ರನ ಬೆಳದಿಂಗಳ ತಂಪಾಗಿರುವ ಕಿರಣ, ಹೊರಗಿನ ಹಚ್ಚನೆಯ ಹಸುರಿನ ಪ್ರಕೃತಿ ಎಷ್ಟು ಸುಂದರವಾಗಿ ತಂಪಾಗಿ ಬೀಸುವಂಥ ಗಾಳಿ. ಪರಮೇಶ್ವರ ನಮಗೆ ಜೀವನವದೊಂದು ಪರಮೈಶ್ವರ್ಯ ಬೊಮ್ಮನದು. ಎಷ್ಟು ಸುಂದರವಾದ ಜೀವನವನ್ನು ಕೊಟ್ಟಿದ್ದಾನೆ ಪರಮಾತ್ಮ. ಅದನ್ನು ಬಾಳುವ ರೀತಿ ಹೇಗೆ? ಮನಸ್ಸನ್ನ ಹೊರಗಿನ ವಿಷಯಗಳಲ್ಲಿ ಸುಖ ಇದನ್ನುವ ರೀತಿಯಲ್ಲಿ ನಾನು ಓಡಿಸಿ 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 ಇಲ್ಲಿ ಚೆನ್ನೆಲ್ಲೋ ಚೆನ್ನೆಲ್ಲೋ ಎಲ್ಲೋ ಎನ್ನು ತೆಣಿಸಿ ಕರುವ ಪೋಲ್ತೊಡೆ ದಣಿವ ಕರುವ ಪೋಲ್ತೆಡೆ ಎಲ್ಲಿಯೋ ಸುಖ ನಿನಗೆ. ಆಲೋಚನೆ ಮಾಡಿ, ನಾವಿರುವ ಜಾಗದಲ್ಲಿ ನಾವು ಎಲ್ಲಿ ಹುಟ್ಟಿದ್ದೇವೋ, ಯಾರಿಗೆ ಮಗನಾಗಿ ಮಗಳಾಗಿ ಹುಟ್ಟಿದ್ದೇವೋ, ಯಾರ ಹೆಂಡತಿ ಗಂಡ ಅನ್ನುವಂಥ ರೀತಿಯಲ್ಲಿ ಯಾವುದೋ ಒಂದು ಜಾಗದಲ್ಲಿದ್ದೇವೋ, ಅಲ್ಲೇ ಜೀವನದಲ್ಲಿ ಯಾವುದೋ ಒಂದು ರೀತಿಯ ಒಂದು ಉಚ್ಚ ಧ್ಯೇಯ, ಯಾವುದೋ ಒಂದು ಗುರಿ ಅನ್ನುವಂಥದ್ದನ್ನು ಇಟ್ಟುಕೊಂಡು ಆ ಮನಸ್ಸು ಬುದ್ಧಿ ಅನ್ನುವಂಥದ್ದನ್ನು ಹೊರಗಡೆಗೆ, ಅಲ್ಲ, ಒಳಗಡೆಗೆ ಅಂತರ್ಮುಖವಾಗಿಸಿ ಅದನ್ನು ಮನಸ್ಸು, ಆ ಮನಸ್ಸು ಬುದ್ಧಿ ಅನ್ನುವಂಥದ್ದು ಪ್ರಶಾಂತವಾಗಿ ಒಳಗೆ ನಿಲ್ಲುವ ಹಾಗೆ ಆ ಒಳಗಿನ ಅಂತಃಕರಣದ ಪೂರ್ಣ ಸತ್ವ ಶಕ್ತಿ ವೀರ್ಯ ಏನೆಲ್ಲ ಇದೆಯೋ ಅದನ್ನು ಯಾವುದೋ ಒಂದು ಸೇವೆಯದ ನೂರ್ಜಿತಗೊಳಿಸು, ಸೇವೆಯ ಮೂಲಕ ಅದನ್ನು ಊರ್ಜಿತಗೊಳಿಸು, ಜೀವನವನ್ನು ಅದನ್ನು ನಗು ನಗುವ ನಂದನವನಾಗಿಸು. ಕಲ್ತಿದ್ದೇವೆ ನಾವು.
ಆಲೋಚನೆ ಮಾಡಿ. ಒಲ್ಲೆ ನೆನದಿರು ಬಾಳನ್ ಒಲವದೇ ನೆನ್ನದಿರು, ಉಲ್ಲಾಸ ಕೆಡೆ ಮಾಡು ನಿನ್ನಿನಾದನಿತು, ನಿಲ್ಲು ಕೆಚ್ಚೆದೆಯಿಂದ ಅನ್ಯಾಯಗಳ ನಳಿಸೆ, ಎಲ್ಲಕ್ಕುಂ ಸಿದ್ಧನಿರೋ ಮಂಕುತಿಮ್ಮ. ಒಲ್ಲೆ ನೆನದಿರು ಬಾಳನ್. ಅಪ್ಪ, ನನಗೆ ಜೀವನ ಬೇಡ ಸ್ವಾಮೀಜಿ, ಜೀವನದಲ್ಲಿ ತುಂಬ ಕಷ್ಟ, ತಾಯಿ ಇಲ್ಲ, ಹೆಂಡತಿ ಹೋದ್ಲು ಸ್ವಾಮಿ, ಮಗ ಒಬ್ಬನೇ ಇದ್ದ, ಅವನೂ ಹೋದ, ಇನ್ಯಾತಕ್ಕಾದರೂ ನಾನು ಬಾಳಬೇಕು. ಒಲವದೇ ನೆನ್ನದಿರು, ಇಷ್ಟು ಜೀವನ ಬದುಕಿದೆ ಸ್ವಾಮಿ, ಎಲ್ಲೆಲ್ಲ ರೀತಿಯ ಪೂಜೆಗಳು, ಎಂಥ ರೀತಿಯ ಹಬ್ಬ ಹರಿದಿನ, ಸೇವೆ, ಧರ್ಮ ಇಷ್ಟೆಲ್ಲ ಮಾಡಿಯೂ ಸ್ವಾಮಿ ನನಗೇನು ಬೇಕು ಜೀವನದಲ್ಲಿ ಶಾಂತಿ ನೆಮ್ಮದಿ ಸಿಗಲಿಲ್ಲ ಸ್ವಾಮಿ, ಯಾತಕ್ಕಾದರೂ ಬದುಕಬೇಕು ನಾನು. ಒಲ್ಲೆ ನೆನದಿರು ಬಾಳನ್ ಒಲವದೇ ನೆನ್ನದಿರು, ಯಾತಕ್ಕಾದರೂ ಬದುಕಬೇಕನ್ನೋ ರೀತಿ ಹೇಳಬೇಕಪ್ಪ, ಹೇಳಬೇಡಪ್ಪ. ಇಲ್ಲಿ ಕೇಳು, ಉಲ್ಲಾಸ ಕೆಡೆ ಮಾಡು ನಿನ್ನಿನಾದನೀತು. ಉಲ್ಲಾಸ ಹೊರ ಪ್ರಪಂಚದಲ್ಲಿ ನಾವು ಬದುಕಬೇಕಾದ್ರೆ ಒಂದು ನೆನಪಿರಲಿ, ಅಂತಃಕರಣನ್ನುವಂಥ ಮನಸ್ಸು ಬುದ್ಧಿಯಲ್ಲಿ ಎರಡು ಗುಣ ಇದೆ. ಒಂದು, ಬೆಳಿಗ್ಗೆ ಏಳುವಾಗಲೇ ಯಾಕಪ್ಪ ಆದರೂ ಬೆಳಗಾಯಿತು, ಯಾಕಕ್ಕಾದರೂ ಬೆಳಗಾಯಿತು, ಯಾಕೆ ನಾನು ಬದುಕಬೇಕು, ನಾನು ಬಯಸಿದ್ದು ಒಂದೂ ಆಗ್ತಾ ಇಲ್ಲ, ನನ್ನ ಮನಸ್ಸಿಗೆ ಏನೇನು ಬೇಕನ್ನುವಂಥ ದೇವರು ಒಂದನ್ನೂ ಇಷ್ಟು ದಿವಸ ಕೊಡ್ತಾ ಇಲ್ಲ, ಇನ್ನು ಕೊಡ್ತಾನನ್ನುವಂಥ ಭರವಸೆಯೂ ಇಲ್ಲ, ಯಾಕಾದ್ರೂ ಹೇಳಬೇಕು, ಪ್ರಪಂಚದಲ್ಲಿ ಯಾರಿಗಾಗಿ ಬದುಕಬೇಕು ಸ್ವಾಮಿ? ಇದು ಜೀವನದ ಮನಸ್ಸಿನ ಒಂದು ಮುಖ. ಇನ್ನೊಂದು ಹಾಗಲ್ಲ. ಆ ಅಂತಃಕರಣ ಅನ್ನುವಂಥದ್ದು ಬೆಳಿಗ್ಗೆ ಏಳುವಾಗಲೇ ಉಲ್ಲಾಸ ಕೆಡೆ ಮಾಡು ನಿನ್ನಿನ ದನಿತು, ನಿಲ್ಲು ಕೆಚ್ಚೆಯದೆಯಿಂದ ಅನ್ಯಾಯಗಳ ನಳಿಸೆ. ಏರು ತಗ್ಗು ಇರುವಂಥದ್ದೇ, ಸುಖ ದುಃಖ ಬರುವಂಥದ್ದೇ, ನಾನಾ ರೀತಿಯ ದ್ವಂದ್ವಗಳನ್ನುವಂಥದ್ದು ಜೀವನದಲ್ಲಿರುವಂಥದ್ದೇ, ಅದು ಜೀವನದ ಲಕ್ಷಣ. ನನ್ನ ಅಂತಃಕರಣ ಅನ್ನುವಂಥ ಮನಸ್ಸು ಬುದ್ಧಿ ಅನ್ನುವಂಥದ್ದೇನಿದೆ ಅದನ್ನು ಬೆಳಿಗ್ಗೆಯಿಂದಲೇ, ಇದಕ್ಕೆ ಹೇಳುದು ಏನು ಹೇಳೋದೇಳಿ, ಮನಸ್ಸಿನ ಇನ್ನೊಂದು ಮುಖ, ಸಂತತದ ಶಿಕ್ಷೆಯಿಂ ದೀರ್ಘದಭ್ಯಾಸದಿಂ ಅಂತರಂಗದ ಕಡಲು ಶಾಂತಿಗೊಳ್ಳಲಹುದು, ಸಂತೃಪ್ತ ವೃತ್ತಿಯಿಂದೇ ಕಾಂತ ಸೇವೆಯಿಂ ಸಂತೈಸು ಚಿತ್ತವನೋ ಮಂಕುತಿಮ್ಮ. ಮಂಕುತಿಮ್ಮ. ಇದಕ್ಕನ್ನೋದು ಸ್ವಾಮಿ ಶಿಕ್ಷಣ. ಸಂತತದ ಶಿಕ್ಷೆಯಿಂ ದೀರ್ಘದ ಅಭ್ಯಾಸದಿಂ. ಗೀತೆಯ ಪ್ರಕಾರ ಇದಕ್ಕೆ ಹೆಸರು ಅಭ್ಯಾಸ ಯೋಗ. ಅಂದ್ರೇನು, ಬೆಳಿಗ್ಗೆ ಏಳುವಾಗಲೇ ಅಂತರಂಗದ ಕಡಲು, ಆ ಮನಸ್ಸನ್ನುವಂಥದ್ದು ಅಳ್ತಿರಬಹುದು, ಯಾಕಾಗಪ್ಪ ಬದುಕಬೇಕು, ಯಾರಿಗಾಗ ಬದುಕಬೇಕು, ನನ್ನ ಮನಸ್ಸು ಏನೇನು ಬಯಸಿದೆ ಒಂದೂ ಆಗಲಿಲ್ಲ, ಆ ವಿಧಿ ಅನ್ನುವಂಥವನು ನನ್ನ ಮನಸ್ಸಿನ ಏನೇನು ಬಯಕೆಗಳು, ಆಶಯಗಳು, ಆಕಾಂಕ್ಷೆಗಳಿದ್ದುವು ಎಲ್ಲವನ್ನೂ ಮಣ್ಣುಗೂಡಿಸಿದ ಸ್ವಾಮಿ, ಯಾರಿಗಾಗಿ ನಾನು ಬದುಕಬೇಕು ಅಲ್ಲ. ಆ ರೀತಿ ಅಳುವಂಥದ್ದು ಅದು ಜೀವನದ ಅದು ಲಕ್ಷಣ ಅಲ್ಲ. ಸಂತತದ ಶಿಕ್ಷೆಯಿಂ, ಆ ಮನಸ್ಸಿಗೆ ಶಿಕ್ಷಣ ಕೊಡು.
ದೀರ್ಘದ ಅಭ್ಯಾಸವನ್ನು ಮಾಡು. ಏನಭ್ಯಾಸ? ಅಂತರಂಗದ ಆ ಮನಸ್ಸನ್ನುವಂತಹ ಏನೊಂದು ಜಾಗ ಇದೆ, ನಾವಿರುವ ಮನೆ, ಅಲ್ಲಿ ಸಂತೃಪ್ತ ವೃತ್ತಿ. ಆ ಮನಸ್ಸನ್ನುವಂಥದ್ದು ಯಾವತ್ತೂ ಅಪ ನಾನಿರುವಂಥದ್ದೇ ಹೊರ ಪ್ರಪಂಚದಲ್ಲಿ ಗತಿಯೇನು ಎನಗೆನುತ ಕೇಳುವವರೇ ಎಲ್ಲರೂ, ಹಿತವೆಂತು ಜಗಕ್ಕೆಂದು ಕೇಳುವವರ್ಯಾರು. ಇದಕ್ಕನ್ನು ಸ್ವಾಮಿ ನಮ್ಮಂಥಃಕರಣ ಅನ್ನುವಂತಹ ಮನಸ್ಸಿನ ದೃಷ್ಟಿಯನ್ನು ಬದಲಾಯಿಸುವ ಶಕ್ತಿ ನಮ್ಮಲ್ಲಿರಬೇಕು. ಇದಕ್ಕನ್ನೋದು ಸಂತತದ ಶಿಕ್ಷೆ, ದೀರ್ಘದ ಅಭ್ಯಾಸ. ಸಾಮಾನ್ಯವಾಗಿ ಪ್ರತಿಯೊಬ್ಬನೂ ಬೆಳಗ್ಗೆ ಎದ್ದಾಗ ಗತಿಯೇನು ಎನಗೆನುತ ಕೇಳುವವರೇ, ನನಗೇನು ಸಿಕ್ತು ಇಷ್ಟು ದಿವಸ, ಇಷ್ಟು ಪೂಜೆ ಮಾಡಿದೆ, ಇಷ್ಟು ಭಜನೆ ಮಾಡಿದೆ, ಇಷ್ಟೆಲ್ಲ ನಮ್ಮ ತಂದೆ ತಾಯಿಗಳನ್ನು ನೋಡಿಕೊಂಡೆ, ನನ್ನ ಜೀವನದಲ್ಲಿ ಅದು ಏನೇನು ಬೇಕನ್ನುವಂಥದ್ದು ಒಂದೂ ಆಗಿಲ್ಲ, ನನಗೇನು ಸಿಕ್ತು, ಗತಿಯೇನು ಎನಗೆನುತ ಕೇಳುವವರೇ ಎಲ್ಲರೂ. ಅದರ ಬದಲು ಬೆಳಿಗ್ಗೆ ಎದ್ದು ಅಪ್ಪ ಉಲ್ಲಾಸ ಕೆಡೆ ಮಾಡು ನಿನ್ನಿನಾದನಿತು, ಅದೇ ಮನಸ್ಸು ಬುದ್ಧಿ ಅನ್ನುವಂಥ ಅಂತಃಕರಣದಲ್ಲಿ ಪರಮೇಶ್ವರ ಇನ್ನೊಂದು ದಿನವನ್ನ ಅನುಗ್ರಹಿಸಿದ್ದಾನೆ, ಇನ್ನೊಂದು ದಿನವನ್ನು ನನ್ನ ಕಣಮುಂದೆ ಇಟ್ಟಿದ್ದಾನೆ. ಬೆಳಿಗ್ಗೆ ಆಗಿದೆ, ಸೂರ್ಯ ಉದಯಿಸಿದ್ದಾನೆ, ತಂಪಾದ ತಂಗಾಳಿ ಬೀಸ್ತಾ ಇದೆ, ಆನಂದವಾದ ರೀತಿಯಲ್ಲಿ ಎಲ್ಲ ಹಕ್ಕಿ ಪ್ರಾಣಿಗಳೆಲ್ಲ ಕುಣಿತಾ ಇವೆ, ಗಿಡ ಮರಗಳು ಓಲಾಡ್ತಾ ಇವೆ, ಪ್ರಕೃತಿ ಅನ್ನುವಂಥದ್ದು ಕುಣೀತಾ ಇದ್ದಾಳೆ, ಕುಣೀತಾ ಇದ್ದಾಳೆ. ಕಣ್ಮುಂದೆ ನಂದನವನವಾಗಿರುವಂತಹ ಜಗತ್ತಿದೆ. ಪರಮೇಶ್ವರ ಇನ್ನೊಂದು ದಿನವನ್ನು ನನ್ನ ಮುಂದೆ ಇಟ್ಟಿದ್ದಾನೆ. ಹೊರ ಲೋಕದ ಪ್ರಪಂಚದ ಸೇವೆಗಾಗಿ, ಲೋಕ ಸಂಗ್ರಹಕ್ಕಾಗಿ, ಹಿತವೆಂತು ಜಗಕ್ಕೆಂದು ಕೇಳುವವ. ಆ ರೀತಿ ನೋಡೋಣ ಏನು ಜಗತ್ತನ್ನ ಸಂತೃಪ್ತ ವೃತ್ತಿಯಿಂದ, ಏಕಾಂತ ಸೇವೆಯಿಂದ. ನೆನಪಿರಲಿ, ಆ ಮನಸ್ಸು ಬುದ್ಧಿ ಅನ್ನುವಂಥದ್ರಲ್ಲಿ ನನಗೇನು ಸಿಕ್ತು, ನಾನು ಬಯಸಿದ್ದು ಒಂದು ಆಗಲಿಲ್ಲ, ಯಾತಕ್ಕಾದ್ರೂ ಬದುಕ್ತಾ ಇದ್ದೇನೋ ಏನೋ, ಅಲ್ಲ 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 ಅಲ್ಲ, ಅದು ಬೇಡ ಸ್ವಾಮಿ. ಸಂತೃಪ್ತ ವೃತ್ತಿ, ಆನಂದವಾಗಿದ್ದೇನೆ. ಮನಸ್ಸು ಬುದ್ಧಿಯಲ್ಲಿರುವ ಪರಮೇಶ್ವರನ ಆನಂದ ಶಾಂತಿ ಆನಂದವಾಗಿದೆ, ಬೇಕಾದಷ್ಟಿದೆ. ಸಾರಸುಖ ರಸನಿಧಿ ಪರಬ್ರಹ್ಮ ನಿರುತಿರಲು ಹೃದಯದಲ್ಲಿ ಆನಂದರಸ ಪರಮಾತ್ಮನಿದ್ದಾನೆ. ಆ ಮನಸ್ಸು ಬುದ್ಧಿಯನ್ನು ಸಂತೃಪ್ತವಾಗಿ ಪ್ರಶಾಂತವಾಗಿ, ಇದಕ್ಕನ್ನೋದು ಸ್ವಾಮಿ ಸಮತ್ವಂ ಯೋಗ ಉಚ್ಯತೆ. ಸಮಾಧಾನಕರವಾಗಿ ಮನಸ್ಸು ಬುದ್ಧಿಯನ್ನು ಇಟ್ಟುಕೊಳ್ತೇನೆ, ನನಗೆ ಬೇಕಾಗಿರುವ ಆನಂದ ಶಾಂತಿ ಇಲ್ಲೇ ಇದೆ, ಆನಂದದಿಂದ ಬದುಕ್ತೇನೆ. ಹೊರ ಜಗತ್ತಲ್ಲಿ ನನ್ನಿಂದ ಲೋಕ ಸೇವೆ ಎಷ್ಟಾದೀತು, ಒಂದು ದಿವಸವನ್ನು ಇನ್ನೊಂದು ದಿವಸವನ್ನು ಪರಮೇಶ್ವರನ ನನ್ನ ಮುಂದೆ ಇಟ್ಟಿದ್ದಾನೆ. ಈ ಒಂದು ದಿವಸವನ್ನು ಸಂತಸದಿಂದ, ನೆಮ್ಮದಿಯಿಂದ, ಪರಸೇವೆಯಿಂದ, ಲೋಕಹಿತದಿಂದ, ನಾಲ್ಕು ಜನರ ಹಿತದೃಷ್ಟಿಯಿಂದ ಕಳೆಯುತ್ತೇನೆ. ನೋಡುವ, ಆ ರೀತಿಯಿಂದ ಸಂತೈಸು ಚಿತ್ತವನು ಆಲೋಚನೆ ಮಾಡಿ ಸ್ವಾಮಿ. ಹೊರ ಜಗತ್ತನ್ನುವಂಥದ್ದು ಏಳೋದು ಮನಸ್ಸು ಬುದ್ಧಿ ಎದ್ದ ಮೇಲೆ. ಆ ಮನಸ್ಸು ಬುದ್ಧಿ ಅನ್ನುವಂಥದ್ದು ಬೆಳಿಗ್ಗೆ ಏಳುವಾಗಲೇ ಗೋಳಾಯೋ ರಾಮ, ಯಾತಕ್ಕಾದ್ರೂ ಹೀಗಾಯ್ತೋ ಏನೋ, ನಿನ್ನೆ ಏನೋ ಪೆಟ್ಟು ಬಿದ್ದಿರ್ಬೋದು, ಮೊನ್ನೆ ಏನೋ ನೋವಾಗಿರ್ಬೋದು, ಮನೆ ಹತ್ರದವರು ಯಾರೋ, ನಮ್ಮ ಬಂಧುಗಳು ಯಾರೋ ಸತ್ತಿರ್ಬೋದು. ಸ್ವಾಮಿ, ಜೀವನದಲ್ಲಿ ಪೆಟ್ಟು ಬೀಳದವನು ಒಬ್ಬನೂ ಇಲ್ಲ. ಅದರ ಬದಲು ಆ ಬಿದ್ದಂಥ ಪೆಟ್ಟು, ಆದಂಥ ನೋವು, ಇದೆಲ್ಲವನ್ನೂ ಮರೆತು ಇವತ್ತಿನ ದಿನ ಅನ್ನುವಂಥದ್ದು ಉದಯಿಸಿದೆ, ಆ ಪ್ರಕೃತಿ ಅನ್ನುವಂಥದ್ದು ಕಣಮುಂದೆ ನಲೀತಿದ್ದಾಳೆ. ನನ್ನ ಮನಸ್ಸಲ್ಲಿರುವ, ನನ್ನ ದೇಹದಲ್ಲಿರುವ ಆ ಶಕ್ತಿ, ಆ ವೀರ್ಯ, ಆ ಏನೊಂದು ಪರಮಾತ್ಮನ ಸತ್ವ ಇದೆ, ಅದನ್ನು ಹೊರಲೋಕದ ಸೇವೆಯ ಮೂಲಕ ಅದನ್ನು ಸಾರ್ಥಕಗೊಳಿಸುವ ಬಗೆ ಹೇಗೆ ಆಲೋಚನೆ ಮಾಡು. ಗುಡಿಯ ಪೂಜೆಯೋ ಕಥೆಯೋ, ಸೊಗಸು ನೋಟವೋ ಹಾಡೋ, ಬಡವರಿಂಗುಪಕೃತಿಯೋ ಆವುದೋ ಮನದ ಬಡಿದಾಟವನು ನಿಲ್ಲಿಸಿ ನೆಮ್ಮದಿಯ ನೀವೊಡೆ, ಬಿಡುಗಡೆಯೋ ಜೀವಕ್ಕೆ ಮಂಕುತಿಮ್ಮ. ಈ ಮನಸ್ಸನ್ನುವಂಥದ್ದಕ್ಕೆ ಉಲ್ಲಾಸ ಬರಬೇಕಾದ್ರೆ, ಸಂತೋಷ ಬರಬೇಕಾದ್ರೆ ಆ ಮನಸ್ಸಿನ ಮುಂದೆ ಏನಾದರೂ ನಾವು ಕಾರ್ಯಕ್ರಮ ಇಟ್ಕೊಳ್ಬೇಕು. ಎಷ್ಟೋ ಜನ ಕೇಳುವುದುಂಟು, ಬೆಳಗ್ಗೆ ಬೇಗ ಏಳಬೇಕು, ಬೆಳಗ್ಗೆ ಏಳಬೇಕು ಅಂತಂತಿರಲ್ಲ ಸ್ವಾಮಿ, ಎದ್ದು ಮಾಡೋದೆಂಥದ್ದು? ಅದು ಸತ್ಯ. ಯಾಕಂದರೆ ಮನಸ್ಸನ್ನುವಂಥದ್ದಕ್ಕೆ ಏನಾದರೂ ಒಂದು ಕಾರ್ಯಕ್ರಮ ಅನ್ನುವ ರೀತಿಯಲ್ಲಿ ನೀವು ಕೊಟ್ಟರೆ ಸ್ವಾಮಿ, ಅದು ಬೆಳಿಗ್ಗೆ ಬೆಳಿಗ್ಗೆ ಯಾಕೆ, ರಾತ್ರಿ ಮಲಗುವ ಮೊದಲೇ, ನಾಳೆ ಬೆಳಿಗ್ಗೆ 4 ಗಂಟೆಗೆ ಏಳಬೇಕು, 4 ಗಂಟೆಗೆದ್ದು ಸ್ನಾನ ಮಾಡಿ ಜಪ ಮಾಡಿ ಬಸ್ ಸ್ಟ್ಯಾಂಡಿಗೆ ಹೋಗ್ಬೇಕು, ಬಸ್ ಸ್ಟ್ಯಾಂಡಿಗೆ ಹೋಗಿ ಬಸ್ ಹಿಡ್ಕೊಂಡು ಇಲ್ಲಿಂದ ಮೈಸೂರು ಹೋಗ್ಬೇಕು, ಮೈಸೂರಲ್ಲಿ 6:30-7 ಗಂಟೆಗೆ ಇಂಥವರನ್ನಲ್ಲಿ ಹೋಗಿ ಭೇಟಿ ಆಗಬೇಕು, ಅಲ್ಲಿಂದ ಇನ್ನೊಂದು ಕಾರ್ಯಕ್ರಮ ನಂಜನಗೂಡಿಗೆ ಹೋಗಿ ಅದೇನೋ ಕಾರ್ಯ ಮಾಡು, 11:30 12 ಗಂಟೆ ಒಳಗೆ ಬೆಂಗಳೂರು ಬಂದು ಸೇರಬೇಕು. ನೀವು ಮನಸ್ಸಿಗೆ ಏನಾದರೂ ಒಂದು ಕೆಲಸ ಅನ್ನುವ ರೀತಿಯಲ್ಲಿ ಕೊಟ್ಟು ನೋಡಿ, ಅದು ರಾತ್ರಿ ಮಲಗುವಾಗಲೇ ಅನ್ನತ್ತೆ 3:30 4, 3:30 4, 4 ಗಂಟೆಗೆ ನಿಮಗೆ ಬೇಡ ಅಂದ್ರೂ ಸ್ವಾಮಿ ಅದು ಎದ್ದು ನಿಂತಿರುತ್ತೆ ಆ ಮನಸ್ಸು. ಇದಕ್ಕನ್ನೋದು ಮನಸ್ಸು. ಈಗ ನಮ್ಮ ಅಂತಃಕರಣ ಅನ್ನುವಂಥ ಮನಸ್ಸಲ್ಲಿ ಪರಮಾತ್ಮ ಬೇಕಾದಷ್ಟು ಶಕ್ತಿಯನ್ನು ತುಂಬಿಸಿದ್ದಾನೆ. ಅಂತ ಸತ್ವ ಅಂತವೇ, ದೈಹಿಕ ವೀರ್ಯ ಅಂತಂತವೇ, ಒಳಗಿನ ತೇಜಸ್ಸು ಅಂತಂತವೇ, ಎಲ್ರಿಗೂ ಪರಮೇಶ್ವರ ಕೊಟ್ಟಿದ್ದಾನೆ, ಒಳಗುಂಟು. ಆ ಒಳಗಿನ ಶಕ್ತಿ, ವೀರ್ಯ, ತೇಜ ಅದನ್ನು ಹೊರಗೆ ತರುವಂಥದ್ದನ್ನುವಂಥದ್ದೇನಿದೆ, ಇದು ನಮ್ಮ ಜೀವನದ ಸಾಧನೆ. ಅದಕ್ಕೆ ಒಬ್ಬೊಬ್ಬರಿಗೂ ಒಂದೊಂದು ಇರ್ಬೋದು. ಕೆಲವರಿಗೆ ಗುಡಿಯ ಪೂಜೆ, ಕೆಲವರಿಗೆ ಕಥೆ, ಕೆಲವರಿಗೆ ಸೊಗಸು, ಕೆಲವರಿಗೆ ಹಾಡು, ಕೆಲವರಿಗೆ ಬಡವರಿಂಗುಪಕೃತಿ ಕರ್ಮಯೋಗ. ಯಾವುದೋ ಒಂದು ರೀತಿಯಲ್ಲಿ ಸ್ವಾಮಿ ಆ ಒಳಗಿನ ಮನಸ್ಸನ್ನುವಂಥದ್ರಲ್ಲಿರುವಂತಹ ಏನೊಂದು ಸತ್ವ ಇದೆ, ಈ ದೈಹಿಕ ಶಕ್ತಿ ವೀರ್ಯ ಇದೆ, ಅದನ್ನು ನಾವು ಹೊರಗಿನ ಪ್ರಪಂಚದ ಸೇವೆಯಲ್ಲಿ ನಾಲ್ಕು ಜನರಿಗೆ ಅದಕ್ಕೆ ಅದರಿಂದ ಹಿತವಾಗಲಿ, ಲೋಕ ಕಲ್ಯಾಣವಾಗಲಿ ಅನ್ನುವಂತಹ ಸೇವಾ ಭಾವದಿಂದ ಅದನ್ನು ಹೊರಗೆ ತೆಗಿಬೇಕು.
ಅದರಲ್ಲೂ ಆನಂದ ಇದೆ, ಅದರಲ್ಲೂ ಆನಂದ ಇದೆ. DVG ಹೇಳೋದು ಸುಳ್ಳಲ್ಲ. ಬೆಳಿಗ್ಗೆ ಎದ್ದು 1 ಗಂಟೆ 1.5 ಗಂಟೆ ನಾನು ಪೂಜೆಯಲ್ಲಿ ಕಳೀತೇನೆ. ಇವತ್ತು ಸಂಕಷ್ಟಿ, ಇವತ್ತು ಸಂಕಷ್ಟಿ ಅನ್ನುವಂಥ ರೀತಿಯಲ್ಲಿ ಮನಸ್ಸಿಗೆ ಒಂದು ಸಲ ಬಂತು, ಅದು ಹಿಂದಿನ ದಿವಸದಿಂದಲೇ ತಯಾರಿ. ಆ ಗಣಪತಿಯ ಪೂಜೆಗಾಗಿ ಏನೆಲ್ಲ ತಯಾರಿ ನಡೆಸಬೇಕು, ಮೋದಕ ಮಾಡುವಂಥದ್ದಾಗಲಿ, ಅಡಿಗೆ ಮಾಡುವಂಥದ್ದಾಗಲಿ, ಬೆಳಿಗ್ಗೆ ಎದ್ದು ದೂರ್ವ ಆ ಸಹಸ್ರನಾಮ ಗಣಪತಿಯ ಗಕಾರ ಗಣಪತಿ ಸಹಸ್ರನಾಮ ಮಾಡುವುದಕ್ಕೆ ದೂರ್ವ ಸಂಗ್ರಹ ಮಾಡುವಂಥದ್ದಾಗಲಿ, ಆ ಗರಿಕೆ ಹುಲ್ಲನ್ನು ಹೋಗಿ ನಾವಾಗಿ ಕೊಯ್ದು ಅದನ್ನು ಶುದ್ಧವಾಗಿ ಸಂಗ್ರಹಿಸಿ ಸ್ನಾನ ಮಾಡಿದ ಮೇಲೆ ಇವತ್ತು ಉಪವಾಸ. ಇವತ್ತು ಯಾವ ರೀತಿಯಲ್ಲೂ ಕೆಟ್ಟ ಮಾತನ್ನು ಮಾತಾಡುವುದಿಲ್ಲ, ಯಾವ ರೀತಿಯಲ್ಲೂ ಮನಸ್ಸಲ್ಲಿ ಕೆಟ್ಟ ಆಲೋಚನೆಗಳು ಬರಲಿಕ್ಕಿಲ್ಲ. ಆ ರೀತಿಯಲ್ಲಿ ಮನಸ್ಸಲ್ಲಿ ಗುಡಿಯ ಪೂಜೆಯು ಕಥೆಯ ಸೊಗಸು ನೋಟವೋ ಹಾಡು ಬಡವರಿಂಗುಪಕೃತಿಯು ಆವುದೋ ಮನದ ಬಡಿದಾಟವನ್ನು ನಿಲ್ಲಿಸಿ, ಮನದ ಬಡಿದಾಟವನ್ನು ನಿಲ್ಲಿಸಿ ನೆಮ್ಮದಿಯ ನೀವೊಡೆ ಯಾವುದೋ ಒಂದು ದಾರಿ ನಾವು ಹಿಡಿಬೇಕು, ಬೇರೆ ದಾರಿ ಇಲ್ಲ. ಒಬ್ಬ ವ್ಯಕ್ತಿ ಅವನಾಗಿ ಹೇಳ್ತಿದ್ದ, ಅವನ ತಾಯಿಯ ತಿಥಿ ಅನ್ನುವಂಥ ರೀತಿಯಲ್ಲಿ ಅಮೇರಿಕದಿಂದ ಬರ್ತಾನಂತೆ. ಅಮೇರಿಕದಿಂದ ಬಂದಂಥ ವ್ಯಕ್ತಿ ಡೆಲ್ಲಿಯಲ್ಲಿ ತಾಯಿ ಸತ್ತು ಹೋದರು, ತಾಯಿಗೆ ತಿಥಿ ಹಾಕಬೇಕು, ಕರ್ಮ ಎಲ್ಲ ಮಾಡಿಸಬೇಕು. ಕರ್ಮ ಮಾಡಿಸಬೇಕಾದ್ರೆ ನಮ್ಮಲ್ಲಿ ಸಾಮಾನ್ಯವಾಗಿ ಸಾಂಪ್ರದಾಯಿಕವಾಗಿ ತಲೆ ಗಡ್ಡ ಎಲ್ಲ ಬೋಳಿಸಬೇಕು. ಅಮೇರಿಕದಿಂದ ಬಂದ ತಾಯಿಯ ಶವವನ್ನೆಲ್ಲ ಸಂಸ್ಕಾರ ಮಾಡಿಸಿದ್ದಾಯಿತು. ಅದರ ನಂತರ ಇನ್ನು ಅಪರ ಕ್ರಿಯೆಗಳು ನಡೆಯಬೇಕು. ಶಾಸ್ತ್ರೋಕ್ತವಾಗಿ ಮಾಡುವುದಕ್ಕಾಗಿ ತಲೆಯನ್ನು ಬೋಳಿಸಿದ. ತಲೆ ಬೋಳಿಸಬೇಕು, ನಾವು ತಲೆಯನ್ನು ಬೋಳಿಸಬೇಕು, ಗಡ್ಡವನ್ನು ತೆಗಿಬೇಕು. ಎಷ್ಟೋ ಜನರಿಗೆ ಅದೊಂದು ನಾಚಿಕೆ. ಆಲೋಚನೆ ಮಾಡಿ ಸ್ವಾಮಿ, ನಮಗಾಗಿ ಜೀವವನ್ನು ಕೊಟ್ಟಂತಹ ತಾಯಿಗಾಗಿ ತಂದೆಗಾಗಿ ಆ ಅಪರಕರ್ಮವನ್ನು ಮಾಡಬೇಕಾದ್ರೆ ತಲೆ ಬೋಳಿಸು ಅಂತ ನಮ್ಮ ಪುರೋಹಿತರು ಹೇಳಿದರೆ ನಾವು ಮೀನಾ ಮೇಷ ಅಂತಂತೇವೆ, ತಲೆ ಬೋಳಿಸುವುದಿಲ್ಲ. ಯಾಕೆ ಹೇಳಿ? ಚಂದ ಕಾಣ್ತದಲ್ಲ ಆ ಕೂದಲನ್ನುವಂಥದ್ದು ನಮ್ಮ ಮುಖಕ್ಕೆ ಒಂದು ಬ್ಯಾಕ್ಗ್ರೌಂಡ್ ಇದ್ದ ಹಾಗೆ, ಬ್ಯಾಕ್ ಡ್ರಾಪ್ ಇದ್ದ ಹಾಗೆ. ಕೂದಲಿದ್ದಷ್ಟು ಮುಖ ಚಂದ ಕಾಣ್ತದೆ. ಇರಲಿ, ಇಷ್ಟು ದಿವಸ ಇಟ್ಕೊಂಡಿದ್ದೇವೆ, ಆ ಕೂದಲಿನಿಂದಾಗಿಯೇ ನಮಗೆ ಹೆಸರು, ತಲೆಯ ಒಳಗಿರುವ ಬುದ್ಧಿಯಿಂದಾಗೆಲ್ಲ ನಮಗೆ ಹೆಸರು ಬಂದಿರೋದು, ಹೌದಲ್ಲ? ಆ ಕೂದಲನ್ನುವಂಥದ್ದು ಅಷ್ಟೊಂದು ಹುಲಸಾಗಿ ಚಂದದಲ್ಲಿ ಗುಂಗುರು ಗುಂಗುರಾಗಿ ಬೆಳೆದಿತ್ತು, ಅದರಿಂದಾಗಿ ನಮಗೆ ಒಂದು ಶೋಭೆ ಇರಲಿ. ಆದರೆ ತಂದೆ ಸತ್ತಾಗ, ತಾಯಿ ಸತ್ತಾಗ ಕಣ್ಣು ಮುಚ್ಚಿ ಆ ತಲೆ ಪೂರ್ತಿ ಬೋಳಿಸಬೇಕು, ಬೋಳಿಸಲೇಬೇಕು. ಅಂದರೆ ಆ ತಂದೆ ತಾಯಿಗಳಿಗಾಗಿ, ಅವರು ನಮಗೆ ಮಾಡಿದ್ದಕ್ಕಾಗಿ, ನಾನು ಚಿಕ್ಕಂದಿನಿಂದ ಬೆಳೆದು ನನ್ನನ್ನು ಹೆತ್ತು ಹೊತ್ತು ಸಾಕಿ ಸಲಹಿ ಇಷ್ಟೊಂದು ವಿದ್ಯೆಯೆಲ್ಲ ಕೊಟ್ಟು ನನ್ನನ್ನು ನೆಟ್ಟಗೆ ನಿಲ್ಲುವ ಹಾಗೆ ಮಾಡಿದಂಥ ಆ ತಂದೆ ತಾಯಿಗಳಿಗೆ ಮೊದಲನೇದಾಗಿ ನಾನು ಕೊಡುವ ಕೃತಜ್ಞತೆ ಆ ಸಂದರ್ಭದಲ್ಲಿ ತಲೆ ಬೋಳಿಸೋದು. ಖಂಡಿತವಾಗಿ ಬೋಳಿಸ್ಬೇಕು ಸ್ವಾಮಿ, ಮೀನಾಮೇಷ ಮಾಡಬಾರದು.
ಬಂದ ಒಬ್ಬ ವ್ಯಕ್ತಿ, ಅಮೇರಿಕದಲ್ಲಿದ್ದಂಥ ವ್ಯಕ್ತಿ, ಆಲೋಚನೆ ಮಾಡಿ ತನ್ನ ತಾಯಿಯ ಅಪರಕ್ರಿಯೆಗಾಗಿ ಡೆಲ್ಲಿಗೆ ಬಂದ, ಕ್ರಿಯೆಗಳನ್ನೆಲ್ಲ ಮಾಡಿದ, ಎಷ್ಟೋ ಜನರನ್ನೆಲ್ಲ ಆಮಂತ್ರಣ ಕೊಟ್ಟು ಬನ್ನಿ ಅಂತಂದ, ಬಂಧು ಬಳಗವನ್ನೆಲ್ಲ ಕರೆದ. ಆ ದಿವಸ ನೋಡಿ, ಇದಕ್ಕನ್ನೋದು ಜೀವನದಲ್ಲಿ ತಿರುವು ಹೇಗೆ ಸಿಗುತ್ತೆ ಅನ್ನುವುದಕ್ಕೆ ಇದೊಂದು ದೃಷ್ಟಾಂತ. ಆ ದಿವಸ ಒಂದು 300 ಜನರಿಗೆಲ್ಲ ಅಡುಗೆ ಮಾಡಿಸಿದ, ಎಲ್ಲರನ್ನೂ ಬನ್ನಿ ಅಂತಂದ. ಆದರೆ ಕಾಲವಶಾತ್ ಏನು ಮಾಡೋದು ಹೇಳಿ, ವಿಧಿವಶಾತ್ ಆ ದಿವಸ ಮಧ್ಯಾಹ್ನ ಊಟಕ್ಕೆ ಬರಬೇಕು ಅಂತನ್ನುವಾಗ ಸಿಕ್ಕಾಪಟ್ಟೆ ಧಾರಾಕಾರವಾಗಿ ಮಳೆ ಸುರಿದು 3 ಗಂಟೆ ಮಳೆ ಬರಬೇಕಾದ್ರೆ ಬರುವವರಿಗೆ ಯಾರಿಗೂ ಬರಲಿಕ್ಕಾಗಲಿಲ್ಲ. ಆದ್ದರಿಂದ ಇವನು ಮಾಡಿದ ಅಡಿಗೆ ಏನಾಯ್ತು ಹೇಳಿ? 300 ಜನರಿಗೆ ಎಲ್ಲ ಅಡಿಗೆ ಮಾಡಿಟ್ಟಿದ್ದಾನೆ. ಪುಲಾವು, ಆಮೇಲೆ ಚಂಪಾಕಲಿ, ಆಮೇಲೆ ಒಬ್ಬಟ್ಟು, ಆಮೇಲೆ ಅದು ಏನೇನು ಒಳ್ಳೊಳ್ಳೆ ರೀತಿಯ ಎಲ್ಲ ಊಟ ರೆಡಿಯಾಗಿದೆ. ಯಾರಿಗೆ ಹಾಕೋದು? ಜನನೇ ಇಲ್ಲ. 300 ಜನರ ಅಡಿಗೆ 20 ಜನ ಬಂದಿದ್ದಾರೆ. ಸರಿ, ತಾಯಿಯ ತಿಥಿ ಚಂದದಲ್ಲಾಗಬೇಕು, ಸಂಭ್ರಮದಲ್ಲಾಗಬೇಕು, ವೈಭವದಲ್ಲಾಗಬೇಕನ್ನುವ ರೀತಿಯಲ್ಲಿ ಆಲೋಚನೆ ಮಾಡಿದಂಥ ತಾಯಿಯ ತಿಥಿಗೆ ಊಟಕ್ಕೆ ಯಾರು ಬರಲಿಲ್ಲ. ಆವಾಗ ಮನಸ್ಸಿಗೆ ಹೋಯ್ತಂತೆ, ಓ ಏನಾಯ್ತು, ಪಾಪ ಬಡವರಿದ್ದಾರೆ, ಎಲ್ಲೋ ಸ್ಲಮ್ ಇದೆ. ಹುಡುಕಿಕೊಂಡು ಹೋದ ಸ್ಲಮ್ನ ಹತ್ರ.